ಹಾಂ, ತುಂಬ ಚೆನ್ನಾಗಿದೆ. ಎಂಡಿಂಗ್ ಎಂಡಿಂಗ್ ಖುಷಿ ಆಯಿತು ಅಂತ ಹೇಳಿದರೆ ಗೊತ್ತಾಗ್ತದೆ ಹುಡುಗ ಅಂತ ಗೊತ್ತಾಗ್ತದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲ, ಎಂಡಿಂಗ್ ಭಾರಿ ಚಂದ ಮಾಡಿದ್ದಾರೆ. ಖುಷಿ ಆಯಿತು, ಖುಷಿ ಆಯಿತು. ನೋಡ್ಬೋದು ನೋಡ್ಬೋದು.
ಡಿಫ್ರೆಂಟ್ ಮೂವಿ, ಡಿಫ್ರೆಂಟ್ ಕಾನ್ಸೆಪ್ಟ್. ಫಸ್ಟಿಗೆ ಏನು ಗೊತ್ತಾಗ್ತಿರಲಿಲ್ಲ, ಮತ್ತು ಲಾಸ್ಟ್ ಲಾಸ್ಟ್ ಲಾಸ್ಟಿಗೆ ಬರುವಾಗ ಕತೆ ಎಷ್ಟು ಹಿಡಿತಾ ಇದೆ ಅಂತ ಹೇಳಿ ಅಷ್ಟು ಹಿಡಿತಾ ಇದೆ. ಭಾಳ ಚೆನ್ನಾಗಿದೆ ಮೂವಿ.
ನೈಸ್ ಮೂವಿ, ಸೂಪರ್. ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ. ಜೋಕ್ಸ್ ತುಂಬ ಆಯಿತು, ಗಮ್ಮತ್ತಾಯಿತು ಮೂವಿ, ಫುಲ್ ಎಂಟರ್ಟೈನ್ಮೆಂಟ್.
ಒಳ್ಳೆದಿತ್ತು, ಕಾಮಿಡಿ ಆಗಿತ್ತು.
Nice movie. Once again ಒಂದು ಕ್ವಶನ್ ಇದೆ, ಮೇಕಪ್ ಮಾಡಿದವರು ಯಾರು ಅಂತ. ಅಷ್ಟು ಚಂದ ಕಾಣ್ತಾ ಇದ್ರು ನಮ್ಮ ಹೀರೋ. ಆ್ಯಕ್ಚುಲಿ ಹೀರೋಗಿಂತ ಹೀರೋಯಿನ್ ಆಗಿರೋದೇ ಒಳ್ಳೇದವರು.
ಚೆನ್ನಾಗಿತ್ತು, ಕಾಮಿಡಿ ಆಗಿತ್ತು.
ಸೂಪರ್.
ಗುಡ್. ತುಂಬ ತುಂಬ ಅಂದರೆ ಅಷ್ಟು ಖುಷಿ ಆಗತ್ತೆ, ಅದು ನೋಡಬೇಕು. ಭಾರಿ ಕ್ಲಾಸ್ ಕ್ಲಾಸ್ ಎಲ್ಲ. ಅದರಲ್ಲಿ ಎಲ್ಲ ಪಿಕ್ಚರಲ್ಲಿದ್ದ ಏನೆಲ್ಲ ಕ್ಯಾರೆಕ್ಟರು, ಅದರಲ್ಲಿರುವಂಥ ಪರ್ಟಿಕ್ಯುಲರ್ ಡೈಲಾಗ್ಸ್ ತುಂಬ ಕ್ಲಾಸ್ಗೆ ಆಗತ್ತೆ.
ತುಂಬ ಸೂಪರ್ ಆಗಿತ್ತು. ಎರಡು ಡಬಲ್ ಆ್ಯಕ್ಟ್ ಮಾಡೋದದು ತುಂಬ ಒಂದು ಟ್ಯಾಲೆಂಟ್ ಅದೊಂದು, ಅದೊಂದು ಅದ್ಭುತ ಅದೊಂದು. ಇಷ್ಟವರೆಗೆ ನಾನು ಆ ಥರ ಆ ಒಂದು ಟ್ಯಾಲೆಂಟ್ ನೋಡಿದ್ದೆ ನಾನು. ಫ್ಯಾಮಿಲಿ ಫ್ಯಾಮಿಲಿ ಆಗಿ ನೋಡ್ಬೋದು, ಕಾಮಿಡಿ ಆಗಿಬಿಡು ಎಲ್ಲ ಕೂಡ ಅದರಲ್ಲಿ ಇದೆ. ಖಂಡಿತ ಖಂಡಿತ ಮಾಡ್ತೇನೆ, ಸೂಪರ್ ಆಗಿದೆ.
Movie was really good, family movie, ಮಸ್ತ್ ಖುಷಿ ಆ್ಯಂಡ್ ಅದು ಆನಿಮೇಷನ್ ಮೂವೀಸ್ ತುಂಬ ಇಷ್ಟ ಆಯಿತು. ಎಂತ that was ಹ್ಞೂ ನಗಡಿ ಫುಲ್ ಜಾಲಿ, ನಗಡಿ ನಗಡಿ ಸಾಕಾಯ್ತು. It was really good, all the best.
Super. ಒಳ್ಳೆ ಕಾಮಿಡಿ ಉಂಟು, ಒಳ್ಳೆ ಆಗಿದೆ, ಮೇಕಪ್ ಎಲ್ಲ ಒಳ್ಳೆ ಆಗಿದೆ.
ತುಂಬ ಚೆನ್ನಾಗಿತ್ತು.
Nice story and nice, nicely directed. Very good speech, we enjoyed.
ಒಳ್ಳೆ ಚೆನ್ನಾಗಿತ್ತು, ಚೆನ್ನಾಗಿತ್ತು.
Very good. The ending was superb. Everything was superb. Very nice.
It is good.
All the best.
Okay. ಆರಾಮ.
ಚೆನ್ನಾಗಿತ್ತು.
ಹಾಂ, ಗುಡ್ ಮೂವಿ. ಒಳ್ಳೆ ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದಾರೆ. ಗುಡ್ ಅಲ್ಲ, ಒಂದು ಡಿಫ್ರೆಂಟ್ ಮೂವಿ ನೋಡಿ ತುಂಬ ಖುಷಿ ಆಯಿತು.
ಚೆನ್ನಾಗಿತ್ತು, different kind of movie, it's good.
Super ಆಗಿತ್ತು. ಅವರು ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡು, ಸೊ ಚೆನ್ನಾಗಿತ್ತು ಮೂವಿ. ಓವರಾಲ್ ತುಂಬ ಕಾಮಿಡಿ ಆಗಿತ್ತು, ಚೆನ್ನಾಗಿತ್ತು.
ಸೂಪರ್ ಇತ್ತು ಪಿಕ್ಚರ್. ರಾಣಿ
ಮೂವಿ ಒಳ್ಳೆ ಇತ್ತು, ಕಾಮಿಡಿ ಒಳ್ಳೆ ಇತ್ತು, ಹೊಸ ಪ್ರಯತ್ನ ಮಾಡಿದ್ದಾರೆ. Thank you.
Everything, comedy and all, everything. Yeah. Yeah, yeah, sure.
Best movie. Best movie.
Super. Family ಮೂವಿನೇ, ಯಾರು ಬೇಕಾದರೂ ನೋಡ್ಬೋದು. ತುಂಬಾ ಎಂಜಾಯ್ ಮಾಡಿದ್ವಿ, ಒಳ್ಳೇದಿತ್ತು, ಸೂಪರ್ಬ್ ಇತ್ತು. ಓ ಶೂರ್ ಬರ್ತೇವೆ.
ಒಂದು ಏನು ಗೊತ್ತಾಗತ್ತೆ ಅಂದರೆ, ಸೈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ಒಂದು ದಿನದಲ್ಲಿ ಇಲ್ಲದಿದ್ದರೆ ಹೇಗಾದರೂ ಬೇಕಾದರೆ ಮೇಲೆ ಬರ್ಬೋದು ಅಂತ ಈ ಮೂವಿಯಲ್ಲಿ ನಾವು ತಿಳ್ಕೊಳ್ಬೋದು.
ಒಳ್ಳೆದಿತ್ತು. ಒಂದು ಒಳ್ಳೆಯ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ, ಒಂದು ಹೊಸ ರೀತಿ. ಸೊ ಒಳ್ಳೆ ಫಿಲ್ಮ್, ಒಳ್ಳೆಯ ಕಾಮಿಡಿ ಇತ್ತು, ತಮಾಷೆ ಇತ್ತು. So full full time entertainment ಅಂತ ಹೇಳ್ಬೋದು. ಎಸ್.
ಒಳ್ಳೆ, ತುಂಬ ಜೋಕ್ಸ್ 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 ತುಂಬ ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಅಂದರೆ ಈವನ್ ಓವರ್ ಆಲ್ ಕಾನ್ಸೆಪ್ಟ್ ತುಂಬ ಒಳ್ಳೆ ಇತ್ತು.
Overall total entertainment film. Total ಒಂದು ಜೀವ ತಂದ ವ್ಯಕ್ತಿಯನ್ನು ಪುನಃ ಅಲ್ಲಿಗೆ ಮುಗಿಸಿದ್ರು, ಅದು ಇಷ್ಟ ಇಷ್ಟ. Ending of the story is very good.
Recommend ಮಾಡ್ತೀರಾ?
Yes, surely.
ಒಳ್ಳೆದಿತ್ತು, ಜೋಕ್ಸ್ ಎಲ್ಲ ಜೋಕ್ಸ್ ಎಲ್ಲ ತುಂಬ ಒಳ್ಳೆದಿತ್ತು. ಹೌದಾ, ಹಾಂ, ನೋಡ್ಬೋದು ಎಲ್ಲರೂ.
ಒಳ್ಳೆಯದಿತ್ತು, ಯಾಕಂದರೆ ಒಂದು ಹೊಸ ಟೈಪ್ನಲ್ಲಿ ಕೊಂಡೋಗಿದ್ದಾರೆ ಡೈರೆಕ್ಟರ್ಸ್ ಇವರೆಲ್ಲ, ನಿಮ್ಮ ಪ್ರೊಡ್ಯೂಸರ್ಸ್ ಎಲ್ಲ. ಮತ್ತು ಆ್ಯಕ್ಷನ್ಸ್ ಎಲ್ಲ ಒಳ್ಳೆಯದಿತ್ತು. ಹುಡುಗ ಆ್ಯಕ್ಷ ಇವ ರಾಣಿ ಹಾಕಿದವ ಇದ್ದಾನಲ್ಲ, ಅವನದು ಒಳ್ಳೆಯದಾಗಿದೆ. ಆ್ಯಕ್ಷ ಆ್ಯಕ್ಷನ್ ಎಲ್ಲ ಭಾರಿ ಒಳ್ಳೆಯದಾಗಿದೆ. ಮತ್ತು ಡೈರೆಕ್ಟ್ರನ್ನು ಹಾಕಿದವರು ಅವ್ರದ್ದು ಸಹ ಒಳ್ಳೆಯದಾಗಿದೆ. ಹಾಂ, ನೆಗಡಿದ್ದೇವೆ. ಮತ್ತು ಅದಕ್ಕಿಂತ ಹೆಚ್ಚಿಗೆ ಒಂದು ಹೊಸ ಟೈಪ್ನಲ್ಲಿ ಕೊಂಡೋಗಿದ್ದೀರಿ. ಪ್ರೊಡ್ಯೂಸರು ಒಂದು ಒಳ್ಳೆ ರೀತಿಯಲ್ಲಿ, ಡೈರೆಕ್ಟರ್ ಒಂದು ಒಳ್ಳೆ ರೀತಿಯಲ್ಲಿ ಕೊಂಡೋಗಿದ್ದೀರಿ ಪಿಕ್ಚರಿ. ಮತ್ತು ಜನರಿಗೆ ಖುಷಿ ಆಗ್ತದೆ. ಇವತ್ತು ಹೊಸ ಶುರು ಅಲ್ಲ, ಪ್ರಾರಂಭ ಆಗಿದೆ, ಮುಂದಕ್ಕೆ ಒಳ್ಳೆ ರನ್ ಆಗ್ತದೆ ಇದು. ಇದು ಒಳ್ಳೆ ಈ ಪಿಕ್ಚರ್ ಒಳ್ಳೆ ರೀತಿಯಲ್ಲಿ ರನ್ ಆಗ್ತದೆ, ಅದು ಮುಂದಕ್ಕೆ ಗೊತ್ತಾಗ್ತದೆ.
ರಿಯಲಿ ತುಂಬ ಚೆನ್ನಾಗಿತ್ತು. Actually one one best thing ನಾನೇನು ಹೇಳೋದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಒಬ್ಬನಿಗೆ ಹುಡುಗ ಮತ್ತು ಹುಡುಗಿ ಎರಡೂ ಆಗಿ ಆ್ಯಕ್ಟ್ ಮಾಡಲಿಕ್ಕೆ ತುಂಬಾ ಕಷ್ಟ. He has done it very well and the direction also was very good. In the end total entertainment ಒಟ್ಟಾರೆ ಜನರಿಗೆ ಇನ್ನೊಮ್ಮೆ ನೋಡ್ಬೋದು.